ನಮಸ್ತೆ ಕರ್ನಾಡು, PeepalTVಗೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನನ್ನ ಕೊಲೀಗ್ ಮುರಳಿ ಮಾಲೂರವರು Shivaji Maharaj ಮತ್ತು ಸಂಭಾಜಿಯನ್ನ ಈ ಮನುವಾದಿಗಳು ಎಷ್ಟೆಲ್ಲ ಗೋಳು ಹೊಯ್ಕೊಂಡ್ರು ಎಂಬುದನ್ನು ಚರ್ಚೆ ಮಾಡಿದರು. ಈ ಸಂಚಿಕೆಯಲ್ಲಿ ಸಂಭಾಜಿ ಹತ್ಯೆಯ ನಂತರ ಮರಾಠರ ಸಂಸ್ಥಾನ ಹೇಗೆ ಛಿದ್ರವಾಯಿತು ಮತ್ತು ಚಿತ್ಪಾವನ ಬ್ರಾಹ್ಮಣರಾದ ಪೇಶ್ವೆಗಳು ಹೇಗೆ ಮರಾಠ ಸಾಮ್ರಾಜ್ಯವನ್ನ ತಮ್ಮ ವಶಕ್ಕೆ ಪಡೆದುಕೊಂಡ್ರು ಎಂಬುದನ್ನು ನೋಡೋಣ. ಇದ್ರ ಜೊತೆಗೆ ಈ ಪೇಶ್ವೆಗಳ ಆಡಳಿತದಲ್ಲಿ ಜಾತೀಯತೆ, ಅಸ್ಪೃಶ್ಯತೆ ಹೇಗೆ ಮುಗಿಲು ಮುಟ್ಟಿತ್ತು, manusmriti ಯನ್ನು ಹೇಗೆಲ್ಲ ಜಾರಿಗೆ ತರಲಾಯಿತು ಎನ್ನುವುದರ ಕುರಿತು ಚರ್ಚೆ ಮಾಡೋಣ. ನಾನು ನಾಗಾರ್ಜುನ್ ಹಿರೇಮೆಗಳಿಗೆರೆ. ಸಂಭಾಜಿಯ ಮರಣದ ನಂತರ ಮರಾಠ ಸಾಮ್ರಾಜ್ಯದಲ್ಲಿ ಮುಂದಿನ ರಾಜ ಯಾರು ಎಂಬ ಗೊಂದಲ ಶುರುವಾಗುತ್ತೆ. ಒಂದ್ ಸಾವಿರದ ಏಳ್ನೂರ ಏಳರಲ್ಲಿ ಔರಂಗಜೇಬನ ಮರಣದ ನಂತರ ಜೈಲಿನಲ್ಲಿದ್ದಂತಹ ಸಂಭಾಜಿಯ ಮಗ ಶಾಹುವನ್ನ ಮೊಘಲರು ಬಿಡುಗಡೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮರಾಠ ಸಿಂಹಾಸನಕ್ಕಾಗಿ ಎರಡು ಗುಂಪುಗಳ ನಡುವೆ ಸ್ಪರ್ಧೆ ಏರ್ಪಡುತ್ತೆ. ಒಂದೆಡೆ ಸಂಭಾಜಿಯ ಮಲತಾಯಿಯ ಮಗ ರಾಜಾರಾಮನನ್ನ ಕೆಲವು ಬ್ರಾಹ್ಮಣರ ಗುಂಪು ಬೆಂಬಲಿಸಿದ್ರೆ, ಇನ್ನೊಂದೆಡೆ ಸಂಭಾಜಿಯ ಮಗ ಶಾಹು ರಾಜನಾಗಬೇಕು ಅಂತ ಇನ್ನೊಂದು ಬ್ರಾಹ್ಮಣರ ಗುಂಪು ಬೆಂಬಲಿಸ್ತಾ ಇತ್ತು. ಇದರಲ್ಲಿ ಶಾಹು ಮಹಾರಾಜರ ಗುಂಪಿನ ಕೈ ಮೇಲಾಗುತ್ತೆ. ಇದರಿಂದ ರಾಜಾರಾಮ್ ಕೊಲ್ಲಾಪುರಕ್ಕೆ ಹೋಗಿ ಅಲ್ಲಿನ ಕೋಟೆಯಲ್ಲಿ ಮರಾಠ ಸಾಮ್ರಾಜ್ಯಕ್ಕೆ ನಾನೇ ದೊರೆ ಅಂತ ಸಾರ್ಕೊಳ್ತಾನೆ. ಅದು ಸುಳ್ಳು ಸುಳ್ಳೆ. ಇಲ್ಲಿ ಸತಾರದಲ್ಲಿ ಕೆಲವು ಬ್ರಾಹ್ಮಣರು ಶಾಹು ಮಹಾರಾಜನಿಗೆ ಸಾವಿರದ ಏಳ್ನೂರ ಹದಿಮೂರರಲ್ಲಿ ಸುಮ್ಮನೆ ಮಾತಿಗಷ್ಟೇ, ಅಂದ್ರೆ ನಾಮಕಾವಸ್ಥೆ ಪಟ್ಟಾಭಿಷೇಕ ಮಾಡ್ತಾರೆ ಮತ್ತು ಆಡಳಿತ ನಿಭಾಯಿಸುವುದಕ್ಕಾಗಿ ಚಿತ್ಪಾವನ ಬ್ರಾಹ್ಮಣ ಸಮುದಾಯದ ಬಾಲಾಜಿ ವಿಶ್ವನಾಥ್ನನ್ನ ಪೇಶ್ವೆಯಾಗಿ ನೇಮಿಸ್ತಾರೆ. ಅಲ್ಲಿಂದ ಮುಂದೆ ಮರಾಠ ಸಾಮ್ರಾಜ್ಯ ಅಸ್ತಿತ್ವದಲ್ಲಿ ಇರೋವರೆಗೂ ಬಾಲಾಜಿ ವಿಶ್ವನಾಥನ ವಂಶಸ್ಥರೇ ಪೇಶ್ವೆಗಳಾಗುತ್ತಾ ಬರ್ತಾರೆ. ಅಷ್ಟೇ ಅಲ್ಲದೆ ಹಂತ ಹಂತವಾಗಿ ಮರಾಠ ಸಾಮ್ರಾಜ್ಯದಲ್ಲಿ ಎಲ್ಲ ಅಧಿಕಾರಗಳನ್ನ ತಮ್ಮ ವಶಕ್ಕೆ ಪಡೆದುಕೊಳ್ತಾ ಬರ್ತಾರೆ. ಹಾಗಾದ್ರೆ ಎಲ್ಲ ಅಧಿಕಾರಗಳನ್ನ ತಮ್ಮ ವಶಕ್ಕೆ ಪಡೆದುಕೊಳ್ತಾ ಬರ್ತಾ ಇದ್ದಂತಹ ಈ ಪೇಶ್ವೆಗಳು ಯಾರು? ನಿಜ ಹೇಳ್ಬೇಕಂದ್ರೆ ಸಂಭಾಜಿ ನಂತರ ಬಂದ ಮರಾಠ ದೊರೆಗಳೆಲ್ಲ ನಾಮಕಾವಸ್ಥೆ ದೊರೆಗಳಾಗಿದ್ರು, ಅಂದ್ರೆ ಮಾತಿಗಷ್ಟೇ ದೊರೆಗಳಾಗಿದ್ರು. ಸೇನೆ, ಅಧಿಕಾರ, ಕಂದಾಯ ವಸೂಲಿ ಇದಷ್ಟೇ ಅಲ್ಲದೆ ಸಾಮ್ರಾಜ್ಯದ ವಿಸ್ತರಣೆ ಸೇರಿದಂತೆ ಉಳಿದೆಲ್ಲ ಅಧಿಕಾರಗಳನ್ನ ಪೇಶ್ವೆಗಳೇ ನಿಭಾಯಿಸತೊಡಗಿದ್ರು. ಮುಂದೆ ಒಂದು ಸಾವಿರದ ಏಳ್ನೂರ ನಲವತ್ತೊಂಬತ್ತರಲ್ಲಿ ಶಾಹು ಮಹಾರಾಜ್ ತೀರ್ಕೊಂಡ ಮೇಲಂತೂ ಪೇಶ್ವೆ ಹುದ್ದೆಯನ್ನ ಅನುವಂಶಿಕವೆಂದು ಘೋಷಿಸಲಾಯಿತು. ಹೇಗೆಂದ್ರೆ ಇವಾಗಿನ ಕುಟುಂಬ ರಾಜಕಾರಣದಲ್ಲಿ ರಾಜಕಾರಣಿಗಳು ಹೇಗೆ ತಮ್ಮ ಮಕ್ಕಳು ಅಷ್ಟೇ ಅಧಿಕಾರದಲ್ಲಿ ಇರಬೇಕು ಅಂತ ಅವರಿಗಷ್ಟೇ ಪಕ್ಷದಲ್ಲಿ ಸ್ಥಾನ ಕೊಡ್ತಾರೆ ನೋಡಿ, ಹಾಗೆ. ನಂತರ ರಾಜಾಧಿಕಾರವನ್ನ ಮುಂದುವರಿಸುವ ಹೊಣೆಯನ್ನ ಪೇಶ್ವೆಗೆ ವಹಿಸಲಾಯಿತು. ಇದರಿಂದ ಪೇಶ್ವೆ ರಾಜಾಡಳಿತದಲ್ಲಿ ಪರಮೋಚ್ಚ ಸ್ಥಾನ ಪಡೆದ. ಈ ಪೇಶ್ವೆಗಳಾದ ಬಾಲಾಜಿ ವಿಶ್ವನಾಥನ ನಂತರ ಅಧಿಕಾರಕ್ಕೆ ಬಂದಿದ್ದು ಆತನ ಮಗ ಒಂದನೇ ಬಾಜಿರಾಯ.
ಇವರೆಲ್ಲ ಒಡಕಿನ ಮನೆಯಂತಿದ್ದಂತಹ ಮರಾಠ ಸಾಮ್ರಾಜ್ಯವನ್ನ ಸ್ಥಿರಗೊಳಿಸಿದ್ರು, ಗಟ್ಟಿ ಅಧಿಕಾರ ನೀಡಿದ್ರು. ತಮ್ಮ ಕಾಯಂ ವೈರಿ ಮೊಘಲ್ ಸಾಮ್ರಾಜ್ಯದೊಂದಿಗೆ ಆಗಾಗ ಯುದ್ಧವನ್ನ ಚಾಲ್ತಿಯಲ್ಲಿಟ್ರು. ಇವೆಲ್ಲವೂ ನಿಜವೇ, ಆದ್ರೆ ಸಾಮ್ರಾಜ್ಯದ ಒಳಗಡೆ ಜನಸಾಮಾನ್ಯರ ಬದುಕಿಗೆ ದೊಡ್ಡ ಪೆಟ್ಟು ಬೀಳುವಂತ ಒಂದು ದೊಡ್ಡ ಘಟನೆ ಇವರಿಂದ ನಡೀತಾನೇ ಹೋಯಿತು. ಮುಂದೆ ಶಾಹು ಮಹಾರಾಜನ ಉತ್ತರಾಧಿಕಾರಿ ರಾಮರಾಜನ ಕಾಲದಲ್ಲಿ ಸಾಮ್ರಾಜ್ಯದ ವ್ಯವಹಾರಗಳಲ್ಲಿ ಪೇಶ್ವೆಯದ್ದೇ ಕೈ ಮುಂದೆ ಎನ್ನುವಂತೆ ನಡೀತಾ ಇತ್ತು. ಪೇಶ್ವೆಗಳ ಸತಾರದಿಂದ ಪುಣೆಗೆ ಇದರ ರಾಜಧಾನಿಯನ್ನ ವರ್ಗಾಯಿಸಿದ್ರು. ಈ ಹೊಸ ರಾಜಧಾನಿ ಪುಣೆಯಿಂದ ತಾವು ಅಂದ್ಕೊಂಡಿದ್ದಂತಹ ಜನರ ನಡುವೆ ಅಸಮಾನತೆಯನ್ನ ಬಿತ್ತುವ, ದಲಿತರನ್ನ ಮನುಷ್ಯರಿಗಿಂತಲೂ ಕಡೆಯಾಗಿ ಟ್ರೀಟ್ ಮಾಡುವ manusmriti ಯನ್ನ ಜಾರಿಗೊಳಿಸಲು ಎಲ್ಲಾ ತಯಾರಿಗಳನ್ನ ಪೇಶ್ವೆಯವರ ಮನುವಾದಿ ಗುಂಪು ಮಾಡ್ಕೊಳ್ಳೋಕೆ ಶುರು ಮಾಡ್ತು. ಪೇಶ್ವೆಗಳು ನಮ್ಮ ದೇಶದಲ್ಲಿದ್ದ ವರ್ಣ ವ್ಯವಸ್ಥೆಯನ್ನ ಜಾರಿಗೊಳಿಸಲು ಹೋಗಿ ಎಂತಹ ಕರಾಳ ಕಾನೂನುಗಳನ್ನ ಜಾರಿಗೆ ತಂದ್ರು ಅಂದ್ರೆ, ಅವರ ಆಡಳಿತದಲ್ಲಿ ಅಸ್ಪೃಶ್ಯರು ಅಕ್ಷರಶಃ ಪ್ರಾಣಿಗಿಂತಲೂ ಕಡೆಯಾಗಿ ಬದುಕಿದ್ರು. ಇದನ್ನ ನಾನು ಹೇಳ್ತಿಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಬದುಕು ಬರಹ ಎನ್ನುವ ತಮ್ಮ ಕೃತಿಗಳಲ್ಲಿ ಈ ಬಗ್ಗೆ ಡೀಟೇಲ್ ಆಗಿ ಬರೆದಿದ್ದಾರೆ. ಆಗ ನೋಡೋದಾದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೊಡ್ಡ ವಿದ್ವಾಂಸರಾಗಲು ಮತ್ತು ಸಮಾನತೆಯ ಆಶಯದ ಸಂವಿಧಾನ ರಚಿಸಲು ಇಂಥ ಅಮಾನವೀಯ ಆಚರಣೆಗಳೇ ಕಾರಣವಾಗಿದ್ವು. ಖುದ್ದು ಅಂಬೇಡ್ಕರ್ ಸಹ ಜಾತಿ ಕಾರಣಕ್ಕಾಗಿ ಸಾಕಷ್ಟು ಅಪಮಾನಗಳನ್ನು ಅನುಭವಿಸಿದ್ರು. ಅವರನ್ನ ಓಡುವ ಬಂಡಿಯಿಂದ ಮೇಲ್ಜಾತಿಯವನೊಬ್ಬ ಕೆಳಗೆ ಬೀಳಿಸಿದ್ದ, ಕೆರೆ ನೀರು ಕುಡಿದಿದ್ದಕ್ಕೆ ಕೆರೆಯನ್ನ ಶುದ್ಧೀಕರಣ ಮಾಡಿದ್ರು. ಇವುಗಳೇ ಪೇಶ್ವೆಗಳ ಕಾಲದಲ್ಲಿ ಜಾರಿಯಲ್ಲಿದ್ದಂತಹ ಅಮಾನವೀಯ ಆಚರಣೆಗಳ ಪಳಿಯುಳಿಕೆಗಳು. ಇವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲದಲ್ಲೂ ಕೂಡ ಇದ್ವು. ಪೇಶ್ವೆಗಳ ಕಾಲದಲ್ಲಿ ಜಾತೀಯತೆ ಕುರಿತು ಎಂತೆಂತಹ ಕರಾಳ ಕಾನೂನುಗಳಿದ್ವು ಅಂತ ಪಟ್ಟಿ ಇಲ್ಲಿದೆ, ಒಂದು ಸರಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಅಸ್ಪೃಶ್ಯರ ನೆರಳು ಹಿಂದೂ ಮೇಲ್ಜಾತಿ ಎನ್ಸ್ಕೊಂಡವರ ಮೇಲೆ ಬಿದ್ದರೆ ಮೈಲಿಗೆ. ಹಾಗಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಅಸ್ಪೃಶ್ಯರಿಗೆ ಬೆಳಗ್ಗೆ ಮತ್ತು ಸಂಜೆ ಪ್ರವೇಶವನ್ನು ನಿಷೇಧಿಸಲಾಗಿತ್ತು. ಸೂರ್ಯ ನೆತ್ತಿ ಮೇಲಿದ್ದಾಗ ಮಾತ್ರ, ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಯ ಸಮಯದಲ್ಲಿ ಮಾತ್ರ ಊರೊಳಗೆ ಬರಬೇಕಾಗಿತ್ತು. ಯಾಕಂದ್ರೆ ಆ ಸಮಯದಲ್ಲಿ ನಮ್ಮ ನೆರಳು ಹೇಗ್ ಬೀಳುತ್ತೆ ಅನ್ನೋದು ನಾನು ಹೇಳ್ಬೇಕಾಗಿಲ್ಲ, ನಿಮಗೆ ಗೊತ್ತು. ಅವರು ಮಧ್ಯಾಹ್ನ ಬರುವಾಗಲೂ ಕೂಡ ಅವರ ಕುತ್ತಿಗೆಗೆ ಒಂದು ಮಣ್ಣಿನ ಮಡಿಕೆಯನ್ನ ನೇತು ಹಾಕಿಕೊಳ್ಬೇಕಾಗಿತ್ತು. ಯಾಕಂದ್ರೆ ಉಗುಳೋದಾದ್ರೆ ಅದರಲ್ಲೇ ಉಗುಳ್ಬೇಕಾಗಿತ್ತು. ಎಲ್ಲಿ ಅವರು ಉಗುಳು ತುಳಿದ್ರೆ ಮೈಲಿಗೆ ಆಗುತ್ತೋ ಅನ್ನೋ ಕಾರಣಕ್ಕೆ. ಇದ್ರ ಜೊತೆಗೆ ಸೊಂಟಕ್ಕೊಂದು ಪೊರಕೆ ಕಟ್ಕೊಂಡು ತಾವು ನಡೆದು ಬಂದ ಹೆಜ್ಜೆ ಗುರುತುಗಳನ್ನ ತಾವೇ ಅಳಿಸ್ಬೇಕಾಗಿತ್ತು. ಅಸ್ಪೃಶ್ಯರು ತಮ್ಮ ಗುರುತು ಪತ್ತೆಗಾಗಿ, ಅಂದ್ರೆ ಐಡೆಂಟಿಟಿಗೋಸ್ಕರ, ನಾವು ಕೆಳಜಾತಿಯವರು ಅಂತ ಸುಲಭವಾಗಿ ಗುರುತು ಸಿಗ್ಲಿಕ್ಕೆ ತಮ್ಮ ಕುತ್ತಿಗೆಗೆ ಮತ್ತು ಮುಂಗೈಗೆ ದಪ್ಪದಾದ ಕಪ್ಪು ದಾರವನ್ನ ಕಡ್ಡಾಯವಾಗಿ ಕಟ್ಕೊಳ್ಬೇಕಾಗಿತ್ತು. ಊರಿನೊಳಗೆ ಇದ್ದ ಸತ್ತ ದನಗಳನ್ನ ಊರಿಂದ ಹೊರಗೆ ಹೊತ್ಕೊಂಡು ಹೋಗಿ ಅದರ ಮಾಂಸವನ್ನ ಬೇಯಿಸಿ ತಿನ್ಬೇಕಾಗಿತ್ತು. ಇವರಿಗೆ ವಿದ್ಯೆ ಕಲಿಯುವ ಹಕ್ಕನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿತ್ತು. ಒಳ್ಳೆಯ ಬಟ್ಟೆಗಳನ್ನು ತೊಡುವ ಹಕ್ಕನ್ನು ನಿಷೇಧಿಸಲಾಗಿತ್ತು. ಇವರು ಒಳ್ಳೆ ಬಟ್ಟೆಗಳನ್ನು ಕೂಡ ಹಾಕುವಂತಿರ್ಲಿಲ್ಲ. ಅಸ್ಪೃಶ್ಯ ಹೆಂಗಸರು ಚಿನ್ನ ಅಥವಾ ಬೆಳ್ಳಿಯ ಆಭರಣಗಳನ್ನು ಕೂಡ ತೊಡುವ ಹಾಗಿರ್ಲಿಲ್ಲ. ಮೇಲ್ಜಾತಿಯ ಗಂಡಸರು, ಪೇಶ್ವೆ ಸೈನಿಕರು ಅನ್ಸ್ಕೊಂಡಂತಹ ಮಹಾಪುರುಷರು ಏನಿದ್ದಾರೆ, ಇವರು ಅಸ್ಪೃಶ್ಯ ಮಹಿಳೆಯರನ್ನ ಬೇಕಾದಾಗಲೆಲ್ಲ ಲೈಂಗಿಕವಾಗಿ ಬಳಸ್ಕೊಳ್ಳಲು ಅವಕಾಶವಿತ್ತು. ನೋಡಿ, ಇಂತಹ ನೀಚ ಮನಸ್ಥಿತಿಯ ಕಾನೂನುಗಳನ್ನ ಈ ಪೇಶ್ವೆಗಳು ಜಾರಿಗೆ ತಂದರು. ಅಲ್ಲ, ನೆರಳು ಬಿದ್ದರೆ ಉಗುಳು ತುಳಿದ್ರೆ ಮೈಲಿಗಾಗ್ತಿದ್ದಂತಹ ಮೇಲ್ಜಾತಿಯವರಿಗೆ ಅಸ್ಪೃಶ್ಯ ಮಹಿಳೆಯರನ್ನ ಲೈಂಗಿಕವಾಗಿ ಬಳಸ್ಕೊಳ್ತಾ ಇದ್ದಾಗ ಇವರಿಗೆ ಆ ಅಸ್ಪೃಶ್ಯತೆ ಕಾಣ್ತಾ ಇರಲಿಲ್ಲ. ನೋಡಿ, ಜಸ್ಟ್ ಒಮ್ಮೆ ಯೋಚನೆ ಮಾಡಿ ಇವರ ಉದ್ದೇಶ ಏನು ಅಂತ ಗೊತ್ತಾಗ್ಬಿಡುತ್ತೆ. ಅದನ್ನ ನಾನು ಬಾಯಿ ಬಿಟ್ಟು ಹೇಳೋ ಅವಶ್ಯಕತೆ ಇರಲ್ಲ. ಇವುಗಳನ್ನೆಲ್ಲ ಪಟ್ಟಿ ಮಾಡಿ ನಾನು ಹೇಳ್ತಾ ಇಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಕೃತಿಗಳಲ್ಲಿ ಇದನ್ನೆಲ್ಲ ದಾಖಲಿಸಿದ್ದಾರೆ. ನಮ್ಮ ದಲಿತ ಸಮುದಾಯಗಳ ಪೂರ್ವಜರು ಎಷ್ಟೊಂದು ಕಷ್ಟದಲ್ಲಿ ಬದುಕಿದ್ರು ಅನ್ನೋದನ್ನ ನೆನೆಸ್ಕೊಂಡ್ರೆ ನಿಜಕ್ಕೂ ಕಣ್ಣೀರು ಬರುತ್ತೆ. ಇದನ್ನೆಲ್ಲ ಸಹಿಸ್ಕೊಂಡು ಅವ್ರು ಸುಮ್ಮನಿರ್ಲಿಲ್ಲ. ಆಗಾಗ ಇಂಥ ಅಮಾನವೀಯ ಜಾತಿ ಆಚರಣೆಗಳನ್ನ ರದ್ದು ಮಾಡ್ಬೇಕಂತ ಮನವಿ ಸಲ್ಲಿಸ್ತಾನೆ ಬಂದಿದ್ರು. ಸಾವಿರದ ಎಂಟುನೂರ ಹದಿನೇಳರಲ್ಲಿ ರಾಜಭಾರ ನಡೆಸುತ್ತಿದ್ದಂತಹ ಪೇಶ್ವೆ ರಾಜ ಎರಡನೇ ಬಾಜಿರಾಯನಲ್ಲೂ ಗುಂಪಾಗಿ ಹೋಗಿ ವಿನಂತಿಸಿಕೊಂಡಿದ್ರು. ಕೆಲವು ಮೇಲ್ಜಾತಿಯ ಪ್ರಗತಿಪರ ಮನಸ್ಸುಗಳು ಬೆಂಬಲಿಸಿದ್ರಿಂದ ಅವರು ಪೇಶ್ವೆಯ ಹತ್ತಿರಕ್ಕೆ ಹೋಗಲು ಸಾಧ್ಯವಾಗಿತ್ತು. ಇಲ್ಲಾಂದ್ರೆ ಅದನ್ನು ಆಗ್ತಾ ಇತ್ತೋ ಗೊತ್ತಿಲ್ಲ. ಆದರೆ ಬಾಜಿರಾಯ ಇವರ ಬೇಡಿಕೆಯನ್ನ ಮನ್ನಿಸುವ ಬದಲಿಗೆ ಇನ್ನಷ್ಟು ಅವಮಾನ ಮಾಡಿದ್ದ. ನೀವುಗಳು ಹುಟ್ಟಿರೋದೇ ನಮ್ಗಳ ಸೇವೆ ಮಾಡ್ಲಿಕ್ಕೆ, ಇದೇ ನಮ್ಮ ಮನು ಸಂವಿಧಾನ, ನೀವು ಕೊಳಕು ತಿಂದು ಕೊಳಕಿನಲ್ಲೇ ಬದುಕಬೇಕು ಅಂತ ಹಟ್ಟಹಾಸದಿಂದ ಹೇಳಿ ಹೊರಗೆ ಕಳಿಸಿದ್ದ. ಈ ಅವಮಾನದಿಂದ ಕುದಿಯುತ್ತಿದ್ದಂತಹ ಅಸ್ಪೃಶ್ಯರು ಗುರು ನಮಗೂ ಒಂದಿನ ಟೈಮ್ ಬರುತ್ತೆ ಅಂತ ಅವಕಾಶಕ್ಕಾಗಿ ಕಾಯ್ತಾ ಇದ್ರು. ಇದೇ ಸಮಯದಲ್ಲಿ ದಲಿತರಿಗೆ ಚರಿತ್ರೆಯಲ್ಲಿ ಸದಾ ನೆನಪಿಟ್ಕೊಳ್ಬೇಕಾದಂತಹ ಅವಕಾಶ ಒಂದು ಒದಗಿ ಬಂತು. ಅದೇ ಭೀಮಾ ಕೋರೆಂಗಾವ್ ಯುದ್ಧ. ವಿಶೇಷ ಅಂದ್ರೆ ಈ ಕೋರೆಂಗಾವ್ ಯುದ್ಧದ ಬಗ್ಗೆ ಇತಿಹಾಸದಲ್ಲಿ ಎಲ್ಲೂ ದಾಖಲಾಗಿಲ್ಲ. ಭಾರತದ ಇತಿಹಾಸದಲ್ಲಿ ಬರೇ ಆ ರಾಜರು ಈ ರಾಜರ ವಿರುದ್ಧ, ಮೊಹಮ್ಮದಿಯರು ಬ್ರಿಟಿಷರ ವಿರುದ್ಧ, ಬ್ರಿಟಿಷರು ಫ್ರೆಂಚರ ವಿರುದ್ಧ, ಫ್ರೆಂಚರು ಡಚ್ಚರ ವಿರುದ್ಧ, ಹೀಗೆ ಸಾಮ್ರಾಜ್ಯಶಾಹಿಗಳು ನಡೆಸಿದ ಯುದ್ಧಗಳ ಬಗ್ಗೆಯಷ್ಟೇ ಚರಿತ್ರೆಯಲ್ಲಿ ದಾಖಲಿಸಲಾಗಿದೆ. ಆದರೆ ಶೋಷಿತರು ಮೇಲ್ಜಾತಿಯ ಶೋಷಕರ ವಿರುದ್ಧ ಬಂಡೆದ್ದು ನಡೆಸಿದ್ದಂತಹ ಹೋರಾಟಗಳು ಎಲ್ಲೂ ಕೂಡ ದಾಖಲಾಗಿಲ್ಲ. ಅಂದ್ರೆ ಆಗ ಯಾರು ಚರಿತ್ರೆಗಳನ್ನ ಬರೆಯುತ್ತಿದ್ರೋ, ಯಾರು ವಿದ್ಯಾಭ್ಯಾಸ ಬಲವರಾಗಿದ್ರೋ ಅವ್ರು ಯಾರಿಗೂ ಈ ಯುದ್ಧ ಮಹತ್ವದ್ದು ಅಂತ ಅನ್ಸಿಯೇ ಇರಲಿಲ್ಲ. ಅಥವಾ ಇವುಗಳನ್ನೇ ಉದ್ದೇಶಪೂರ್ವಕವಾಗಿ ಮುಚ್ಚಿ ಹಾಕಿರ್ಬೋದೇನೋ. ಇದನ್ನು ಎಕ್ಕಿ ತೆಗೆಯಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರಬೇಕಾಯ್ತು. ಅಂಬೇಡ್ಕರರ ಬರಹಗಳು ಮತ್ತು ಭಾಷಣಗಳು ಸಂಪುಟ ಹದಿನೇಳು ಭಾಗ ಮೂರು ಪುಟ ನಾಲ್ಕರ ಪ್ರಕಾರ ಹೇಳೋದಾದ್ರೆ, ಕೋರೆಂಗಾವ್ ರಣರಂಗದಲ್ಲಿ ಬಾಂಬೆ ರೆಜಿಮೆಂಟಿನ ಕೇವಲ ಐನೂರು ಜನ ಮಹಾರ್ ಕಾಲ್ದಳದ ಸೈನಿಕರು ಒಂದೆಡೆ ಇದ್ರೆ, ಇನ್ನೊಂದೆಡೆ ಇಪ್ಪತ್ತು ಸಾವಿರ ಅಶ್ವದಳವಿದ್ದ ಎಂಟು ಸಾವಿರದಷ್ಟು ಕಾಲ್ದಳವಿದ್ದ ಪೇಶ್ವೆಯ ಬೃಹತ್ ಸೇನಾ ಸಮುದ್ರವಿತ್ತು. ಒಂಥರ ನಮ್ಮ ರಾಜಮೌಳಿ ಸಿನಿಮಾ ಬಾಹುಬಲಿಯಲ್ಲಿ ಮೊದಲ ಯುದ್ಧದ ಸೀನ್ ಇದೆ ನೋಡಿ, ಹಾಗೆ ಐನೂರು ಜನ ಎಲ್ಲಿ, ಇಪ್ಪತ್ತೆಂಟು ಸಾವಿರ ಜನ ಎಲ್ಲಿ ಸ್ವಾಮಿ, ಅಜಗಜಾಂತರ ವ್ಯತ್ಯಾಸ. ಒಂದ್ ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯ ತನಕ ಸತತ ಹನ್ನೆರಡು ಗಂಟೆಗಳ ಕಾಲ ನಡೆದಿದ್ದ ಯುದ್ಧದಲ್ಲಿ ವಿಶ್ರಾಂತಿ ಆಯಾಸವಿಲ್ಲದೆ ಆಹಾರ ನೀರು ಇವನ್ನೆಲ್ಲ ಬದಿಗಿಟ್ಟು ಈ ಐನೂರು ಮಹಾ ಸೈನಿಕರು ಪೇಶ್ವೆಯ ಬೃಹತ್ ಸೈನ್ಯವನ್ನು ಸೋಲಿಸಿ ಉಳಿದ ಸೈನಿಕರನ್ನ ಎದ್ವೋ ಬಿದ್ವೋ ಅನ್ನೋ ಹಾಗೆ ಕಾಲ್ ಕೀಳುವಂತೆ ಮಾಡ್ತಾರೆ. ಸಿಪಾಯಿ ದಂಗೆಗಿಂತ ನಲವತ್ತು ವರ್ಷಗಳ ಮೊದಲೇ ನಡೆದ ಇದು ಅಸ್ಪೃಶ್ಯರ ಮಹಾದಂಗೆ ಅಂತ ಪ್ರಸಿದ್ಧಿಯಾಗಿದೆ. ಈ ಕಥೆಯನ್ನು ಪೂರ್ತಿ ಹೇಳ್ತೀನಿ ಕೇಳಿ. ಬ್ರಿಟಿಷ್ ಕ್ಯಾಪ್ಟನ್ ಸ್ಪಂಡನ್ ನೇತೃತ್ವದಲ್ಲಿ ಸಿದ್ದನಾಕನ ನಾಯಕತ್ವದ ಐನೂರು ಅಸ್ಪೃಶ್ಯ ಯೋಧರ ಪಡೆ ಸಾವಿರದ ಎಂಟುನೂರ ಹದಿನೇಳು ಡಿಸೆಂಬರ್ ಮೂವತ್ತೊಂದರಂದು ಶಿರೋದ್ರಿಂದ ಆ ಇಡೀ ರಾತ್ರಿ ಸತತವಾಗಿ ಇಪ್ಪತ್ತೇಳು ಕಿಲೋಮೀಟರ್ ನಡೆದು ಮಾರನ ದಿನ ಅಂದ್ರೆ ಜನವರಿ ಒಂದರಂದು ಪೂನಾ ನಗರದ ಹತ್ತಿರದಲ್ಲಿರುವ ಕೋರೆಂಗಾವ್ ಹಳ್ಳಿಯನ್ನ ತಲುಪ್ತಾರೆ. ಇಡೀ ರಾತ್ರಿ ನಿದ್ದೆ ಇಲ್ಲದೆ ಇಪ್ಪತ್ತೇಳು ಕಿಲೋಮೀಟರ್ ದೂರವನ್ನ ನಡೆದುಕೊಂಡು ಬಂದಿದ್ದ ಆ ಅಸ್ಪೃಶ್ಯ ಯೋಧರ ಪಡೆ ನಿದ್ದೆ, ಅನ್ನ, ನೀರು ಯಾವುದನ್ನೂ ಬಯಸದೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಪೇಶ್ವೆ ಸೈನಿಕರ ಮೇಲೆ ಯುದ್ಧ ಶುರು ಮಾಡ್ತಾರೆ. ಇಪ್ಪತ್ತು ಸಾವಿರ ಅಶ್ವದಳ, ಎಂಟು ಸಾವಿರ ಕಾಲ್ದಳ ಸೇರಿ ಒಟ್ಟು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರು ಮೂರು ದಿಕ್ಕಿನಿಂದ ಅಸ್ಪೃಶ್ಯರ ಯೋಧರಿಗೆ ಎದುರಾಗ್ತಾರೆ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಸತತ ಹನ್ನೆರಡು ಗಂಟೆಗಳ ಕಾಲ ನಡೆದ ಈ ಘೋರ ಯುದ್ಧದಲ್ಲಿ ಹಸಿದ ಹೆಬ್ಬುಲಿಗಳಂತಿದ್ದ ಅಸ್ಪೃಶ್ಯ ಯೋಧರು ಪೇಶ್ವೆ ಸೈನ್ಯವನ್ನ ಧೂಳಿಪಟ ಮಾಡ್ತಾರೆ. ಇಡೀ ಯುದ್ಧ ಭೂಮಿಯ ತುಂಬಾ ರಕ್ತದ ಕೋಡಿಯೇ ಹರಿಯುತ್ತೆ. ಸಾವಿರಾರು ಸೈನಿಕರು ಯುದ್ಧ ಭೂಮಿಯಲ್ಲಿ ಸಾವನ್ನಪ್ತಾರೆ. ಬೃಹತ್ ಸಂಖ್ಯೆಯಲ್ಲಿದ್ದ ಅಂದ್ರೆ ಅಸ್ಪೃಶ್ಯ ಯೋಧರಿಗಿಂತಲೂ ಐವತ್ತಾರು ಪಟ್ಟು ಹೆಚ್ಚು ಇದ್ದ ಪೇಶ್ವೆಗಳ ಸೈನ್ಯ ಅಸ್ಪೃಶ್ಯ ಸೈನಿಕರ ಮುಂದೆ ನಿಲ್ಲಲಾಗದೆ ಕೊನೆಗೆ ಜೀವ ಉಳಿಸಿಕೊಳ್ಳಲು ದಿಕ್ಕಾಪಾಲಾಗಿ ಓಡೋಕೆ ಶುರು ಮಾಡ್ತಾರೆ. ಅಂತಿಮವಾಗಿ ಈ ಯುದ್ಧದಲ್ಲಿ ದಲಿತ ಸೈನಿಕರು ಪ್ರಚಂಡ ಜಯ ಗಳಿಸ್ತಾರೆ. ಸತತ ಹನ್ನೆರಡು ಗಂಟೆಗಳ ಕಾಲ ನಡೆದ ಈ ಘೋರ ಕಾಳಗದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಪೇಶ್ವೆ ಸೈನಿಕರು ಯುದ್ಧ ಭೂಮಿಯಲ್ಲಿ ಸಾವನ್ನಪ್ಪಿದ್ರೆ ಕೇವಲ ಇಪ್ಪತ್ತೆರಡು ಜನ ಅಸ್ಪೃಶ್ಯ ಯೋಧರು ಹುತಾತ್ಮರಾಗ್ತಾರೆ. ಈ ಯುದ್ಧದಲ್ಲಿ ಒಬ್ಬೊಬ್ಬ ಅಸ್ಪೃಶ್ಯ ಯೋಧ ಸರಾಸರಿ ಕನಿಷ್ಠ ನೂರು ಜನ ಪೇಶ್ವೆ ಸೈನಿಕರನ್ನ ಕೊಂದು ಹಾಕಿರ್ಬೋದು ಅಂತ ದಾಖಲೆಗಳು ತಿಳಿಸ್ತವೆ. ಪೇಶ್ವೆ ಸೈನಿಕರ ಜೊತೆ ವೀರಾವೇಶದಿಂದ ಹೋರಾಡಿ ಜಯ ತಂದು ಕೊಟ್ಟಂತಹ ಹುತಾತ್ಮರಾದ ಇಪ್ಪತ್ತೆರಡು ಅಸ್ಪೃಶ್ಯ ಯೋಧರ ನೆನಪಿಗಾಗಿ ಬ್ರಿಟಿಷರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಮಾರ್ಚ್ ಇಪ್ಪತ್ತೊಂದರಂದು ಯುದ್ಧ ನಡೆದ ಸ್ಥಳ ಕೋರೆಗಾಂವ್ನಲ್ಲಿ ಅರವತ್ತೈದು ಅಡಿ ಎತ್ತರದ ಭವ್ಯ ವಿಜಯ ಸ್ತಂಭವನ್ನು ನಿರ್ಮಿಸಿ ಆ ಸ್ತಂಭದ ಮೇಲೆ ಇಪ್ಪತ್ತೆರಡು ಹುತಾತ್ಮ ಯೋಧರ ಹೆಸರುಗಳನ್ನ ಕೆತ್ತಿಸ್ತಾರೆ. ಪೇಶ್ವೆಗಳ ಆಡಳಿತದಲ್ಲಿದ್ದ ಜಾತಿ, ಅಸ್ಪೃಶ್ಯತೆ, ಮೇಲು ಕೀಳುಗಳ ವಿರುದ್ಧ ಸೆಟೆದು ನಿಂತ ದಲಿತ ಮಹಾ ಸೈನಿಕರ ಧೈರ್ಯ ಸಾಹಸ ಕೆಚ್ಚದೆಯ ಹೋರಾಟ ಇದಾಗಿದೆ. ಅದು ಭೀಮಾ ತೀರದಲ್ಲಿ ನಡೆದ್ರಿಂದ ಅದು ಇತಿಹಾಸದಲ್ಲಿ ಭೀಮಾ ಕೋರೆಗಾಂವ್ ಯುದ್ಧ ಅಂತ ಪ್ರಸಿದ್ಧಿಯಾಗಿದೆ. ನಿಜ ಹೇಳ್ಬೇಕಂದ್ರೆ ಜಾತೀಯತೆಯಿಂದ ತುಂಬಿ ತುಳುಕ್ತಿದ್ದಂತಹ ಪೇಶ್ವೆ ಆಡಳಿತದಲ್ಲಿ ದಲಿತರಿಗೆ ಶಸ್ತ್ರ ಹಿಡಿಯಲು ಸಹ ಅವಕಾಶ ಇರಲಿಲ್ಲ. ಹೀಗಾಗಿ ದಲಿತರು ಹೊಟ್ಟೆಪಾಡಿಗಾಗಿ ಮತ್ತು ಮನುಷ್ಯರಂತೆ ಸಮಾನತೆಯಾಗಿ ಕಾಣ್ತಿದ್ದಂತಹ ಬ್ರಿಟಿಷ್ ಸೈನ್ಯಕ್ಕೆ ಸೇರ್ಕೊಂಡಿದ್ರು. ಇತಿಹಾಸ ಮರೆತವರು ಇತಿಹಾಸ ಸೃಷ್ಟಿಸಲಾರರು ಅಂತ ಹೇಳಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತನ್ನ ಜನರು ಇಂತಹ ಅದ್ಭುತ ಐತಿಹಾಸಿಕ ಜಯದ ಬಗ್ಗೆ ಬಹಳಷ್ಟು ಹೆಮ್ಮೆ ಇತ್ತು. ಆ ಕಾರಣಕ್ಕಾಗಿ ಕೋರೆಂಗಾವ್ನಲ್ಲಿರುವಂತಹ ಮಹಾ ಸೈನಿಕರ ಈ ಸ್ಮಾರಕಕ್ಕೆ ಅಂಬೇಡ್ಕರ್ ಅವರು ಪ್ರತಿ ವರ್ಷ ಸಹ ಕುಟುಂಬ ಸಮೇತರಾಗಿ ಭೇಟಿಯನ್ನ ನೀಡ್ತಿದ್ರು. ಅಂಬೇಡ್ಕರರಿಗೆ ತಿಳಿದಿತ್ತು, ಕೋರೆಗಾಂವ್ನಲ್ಲಿ ಮಹಾ ಸೈನಿಕರು ಹೋರಾಡಿದ್ದು ಒಂದು ಸಾಮ್ರಾಜ್ಯದ ವಿರುದ್ಧ ಅಲ್ಲ, ಅಸಮಾನತೆಯ ವಿರುದ್ಧ, ಜಾತೀಯತೆಯ ವಿರುದ್ಧ ಎಂಬುದು. ಯಾವ ವ್ಯವಸ್ಥೆ ತಮ್ಮನ್ನ ಕೀಳಾಗಿ ಕಾಣ್ತಿತ್ತೋ ಅಂತಹ ದೌರ್ಜನ್ಯ ಕ್ರೂರ ಸಂಸ್ಕೃತಿಯ ವಿರುದ್ಧ ಎಂಬುದು ಅವ್ರಿಗೆ ಗೊತ್ತಿತ್ತು. ಒಂದು ವೇಳೆ ಕೋರೆಂಗಾವ್ ಯುದ್ಧ ನಡೆಯದೇ ಇದ್ದಿದ್ರೆ ಪೇಶ್ವೆಗಳ ಅಟ್ಟಹಾಸ ಮತ್ತು ಮುಂದುವರಿತಿತ್ತೋ ಏನೋ ಗೊತ್ತಿರಲಿಲ್ಲ.
ಈ ಯುದ್ಧ ನಡೆದು ಎಪ್ಪತ್ತ್ ಮೂರು ವರ್ಷಗಳ ನಂತರ ಹುಟ್ಟಿದ ಅಂಬೇಡ್ಕರ್ ಶಿಕ್ಷಣ ಪಡೆದು ವಿದೇಶಿ ವ್ಯಾಸಂಗಕ್ಕೆ ತೆರಳಿ ಸಂವಿಧಾನ ಶಿಲ್ಪಿಯಾಗಲು ಇದು ಕಾರಣೀಭೂತವಾಯಿತು. ಈ ನಿಟ್ಟಿನಲ್ಲಿ ಕೋರೆಗಾಂವ್ ಯುದ್ಧ ಅಸ್ಪೃಶ್ಯರ ಹೋರಾಟದ ಇತಿಹಾಸದಲ್ಲಿ ಒಂದು ಅಪರೂಪದ ಮೈಲುಗಲ್ಲಾಗಿ ಉಳಿಯುತ್ತೆ, ಹಾಗೆ ಸ್ಫೂರ್ತಿಯ ಸಂಕೇತವೂ ಆಗುತ್ತೆ. ಸದ್ಯಕ್ಕೆ ಇದು ಇವತ್ತಿನ ವಿಶೇಷವಾಗಿತ್ತು. ಮುಂದೆ ಮತ್ತೊಂದು ಸುದ್ದಿ ಜೊತೆಗೆ ಬರ್ತೀನಿ ಅಂತ ತಿಳಿಸ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.